ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಮೊರಬ ಗ್ರಾಮದ ಜಡೆ ಮಠದ ಗುರುಪಟ್ಟಾಧಿಕಾರ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಕಾಶಿ ಜಗದ್ಗುರುವರ ಸಾರೋಟ ಮಹೋತ್ಸವ, ಕುಂಭೋತ್ಸವ, ಧರ್ಮ ಜಾಗೃತಿ ಸಮಾರಂಭದ ಈ ಮಂಗಲ ಧರ್ಮ ವೇದಿಕೆಯ ಮೇಲೆ ಎಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ವಹಿಸಿ ಬಹುದೊಡ್ಡ ಧರ್ಮ ಜಾಗೃತಿಯನ್ನು ಮಾಡಿರುವ ಶಿರಕೋಳದ ಶಟಸ್ಥಲ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರೇ, ಇಂದಿನ ಸಮಾರಂಭದಲ್ಲಿ ಧರ್ಮ ಸಂದೇಶವನ್ನು ಕೊಟ್ಟಿರುವ ಸಂಗೊಳ್ಳಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಬ್ಯಾಹಟ್ಟಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಮರುಳಸಿದ್ಧ ಶಿವಾಚಾರ್ಯ ಸ್ವಾಮೀಜಿಯವರೇ, ನಾಳೆ ಪಟ್ಟಾಧಿಕಾರವನ್ನು ವಹಿಸಿ ನಿಮ್ಮೂರಿನ ಜಡೆಮಠದ ಪಟ್ಟಾಧ್ಯಕ್ಷರಾಗುತ್ತಿರುವ ಶ್ರೀ ಮಹೇಶ್ವರ ದೇವರೇ, ಸಮಾರಂಭದಲ್ಲಿ ಉಪಸ್ಥಿತರಿರುವ ಸುಪ್ರಸಿದ್ಧ ವೈದ್ಯರು, ಧರ್ಮಾಭಿಮಾನಿಗಳು ಆದ ಡಾಕ್ಟರ್ SR ರಾಮನಗೌಡರವರೇ, ಬಸಣ್ಣ ಕೌಜಲಗಿ ಅವರೇ, ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರೇ, ಈ ಊರಿನ ವಿರಕ್ತಮಠ ಸ್ವಾಮೀಜಿಯವರೇ, ಉತ್ಸವ ಸಮಿತಿ ಎಲ್ಲ ಪದಾಧಿಕಾರಿಗಳೇ, ಜಗದ್ಗುರುಗಳವರ ಸಾರೋಟು ಮಹೋತ್ಸವದಲ್ಲಿ ಸಹಸ್ರಾರು ಕುಂಭಗಳನ್ನು ಮತ್ತು ಆರತಿಯನ್ನು ಹೊತ್ತು ಬಂದಿರುವ ಎಲ್ಲ ತಾಯಂದಿರೇ, ಮಾಧ್ಯಮದ ಪ್ರತಿನಿಧಿಗಳವರೇ ಹಾಗೂ ಮುದ್ದು ಮಕ್ಕಳೇ, ಮೊರಬದ ಜಡೆ ಮಠ ಇದು ಕಾಶಿ ಪೀಠದ ಶಾಖಾ ಮಠವಾಗಿ ಕಳೆದ ಅನೇಕ ವರ್ಷಗಳಿಂದ ಈ ಭಾಗದಲ್ಲಿ ಬಹಳ ದೊಡ್ಡ ಧರ್ಮ ಜಾಗೃತಿಯನ್ನು ಮಾಡ್ತಾ ಬಂದಿದೆ. ಈ ಮಠದ ಲಿಂಗೈಕ್ಯ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳವರು ಕಾಶಿ ಪೀಠದಲ್ಲೇ ಅಭ್ಯಾಸವನ್ನು ಮಾಡಿ ವಿದ್ವತ್ತನ್ನು ಸಂಪಾದಿಸಿ ನಾಡಿನ ಅನೇಕ ಹರಗುರು ಚರಮೂರ್ತಿಗಳ ಯೋಗಿ ಶಿವಯೋಗಿಗಳವರ ಮತ್ತು ಪಂಚಪೀಠದ ಪರಂಪರೆಯ ಪುರಾಣಗಳನ್ನು ಬರೆದು ಮೊರಬ ಗ್ರಾಮ ಕೇವಲ ನವಲಗುಂದ ತಾಲೂಕಟ್ಟೆ ಸೀಮಿತ ಇಲ್ಲ, ಅವರು ಇಡೀ ಭರತ ಖಂಡವನ್ನೇ ವ್ಯಾಪಿಸುವ ಸಾಮರ್ಥ್ಯವನ್ನು ಹೊಂದಿ ಅನ್ನುವಂತಹ ತಿಳಿಸಿದವರು ನಮ್ಮ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳವರು. ಬಹಳ ಸಂತೋಷ ಅವರನ್ನ ನೋಡೋದಾಗಲಿ, ಅವರ ಜೊತೆಗೆ ಸಂಭಾಷಣೆ ಮಾಡೋದಾಗಲಿ, ಶಾಸ್ತ್ರೀಯ ಚರ್ಚೆಯನ್ನು ಮಾಡೋದು ಕೂಡ ನಮಗೆಲ್ಲ ಬಹಳ ಸಂತೋಷವನ್ನು ಕೊಟ್ಟಿರುವಂಥದ್ದು. ಒಂದು ಸಾರಿ ಸಹಜವಾಗಿ ಅವರಿಗೆ ಹೇಳಿದ್ವಿ, ಎಲ್ಲಾ ಸ್ವಾಮಿಗಳ ಪುರಾಣಗಳನ್ನ ಎಲ್ಲ ಬರೆದಿರಿ, ಆದ್ರೆ ನೀವು ಯಾವ ಪೀಠದವರು ಆ ಪೀಠದ ಗುರು ಪುರಾಣನ ಬರೆದಿಲ್ಲಲ್ಲ ಅನ್ನುವಂಥ ಮಾತು ಹೇಳಿದ್ವಿ. ಅವರು ಮತ್ತೇನ್ ಮಾಡಬೇಕು ಅಂತಂದಾಗ ಪೀಠದಲ್ಲಿ ಸುಮಾರು 85 ಜನ ಜಗದ್ಗುರು ಆಗಿ ಹೋಗಿದ್ದಾರೆ, ಯಾರ ಪುರಾಣ ನಾನು ಬರೀಲಿ ಅಂತ ಕೇಳಿದ್ರು. ನಾವು ಒಂದೇ ಒಂದೇ ಪುರಾಣದಲ್ಲಿ 85 ಜಗದ್ಗುರುವರ ಚರಿತ್ರೆ ಬರಿಬೇಕು ಅಂತ ಹೇಳಿದ್ರು.
ಬಹಳ ಕಷ್ಟದ ಕೆಲಸ ಇದು. ಒಂದು ಸಣ್ಣ ಕೊಡದೊಳಗ ಸಾಗರವನ್ನ ತುಂಬುವುದು ಎಷ್ಟು ಕಷ್ಟವೋ ಹಾಗೆ ಒಂದೇ ಪುರಾಣದೊಳಗ 85 ಜನ ಜಗದಳವರ ಚರಿತ್ರೆಯನ್ನು ಬರೆಯೋದು ಹೇಗೆ ಅನ್ನುವಂಥ ಚಿಂತೆಯನ್ನು ಮಾಡಿದರು. ನಾವು ಹೇಳಿದ್ವಿ, ಕವಿಗಳಂದ್ರೆ ದೊಡ್ಡದಕ್ಕಿಂತಲೂ ದೊಡ್ಡದನ್ನಾಗಿ ಬರೀಬಹುದು, ಸಣ್ಣದಕ್ಕಿಂತಲೂ ಸಣ್ಣದನ್ನಾಗಿ ಕೂಡ ಬರೀಬಹುದು ಅಂತ ಸಾಮರ್ಥ್ಯ ಕವಿಗಳಿಗೆ ಇರುತ್ತದೆ. ಅವರಿಗೊಂದು ಉದಾಹರಣೆ ಕೊಟ್ಟಿವಿ. ಒಬ್ಬ ಸಾಮಾನ್ಯವಾದ ಮನುಷ್ಯ ವ್ಯಾಸ ಮಹರ್ಷಿ ಹತ್ರ ಹೋದ್ನು. ವ್ಯಾಸ ಅಂದ್ರೆ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಕವಿಯ. ಅವನಷ್ಟು ಬರೆದ ಪುರಾಣಗಳನ್ನು ಮತ್ತೆ ಯಾರು ಬರಲಿಕ್ಕಾಗೇ ಇಲ್ಲ. ಎಲ್ಲಾ ದೇವಾನುದೇವತೆಗಳ ಸುಮಾರು 18 ಪುರಾಣಗಳನ್ನ ಬರೆದನು. ಒಂದೊಂದು ಪುರಾಣದ ಲಕ್ಷ ಲಕ್ಷ ಶ್ಲೋಕದಿಂದ ಕೂಡಿರ್ತಾವ ಸಂಸ್ಕೃತದಲ್ಲಿ. ಒಬ್ಬ ಸಾಮಾನ್ಯವಾದ ಭಕ್ತ ಕೇಳಿದ, ನೀನು ಬರೆದ 18 ಪುರಾಣ ನನಗೆ ಓದ್ಲಿಕ್ಕಂತೂ ಆಗೋದಿಲ್ಲ, ಆದ್ರೆ 18 ಪುರಾಣಗಳ ಸಾರವನ್ನ ಒಂದೇ ಪದ್ಯದಲ್ಲಿ ಹೇಳಿ ಸಾಧ್ಯ ಆಗತ್ತಾ ಅಂತ ಕೇಳಿದ್ರು. ಅವ ಅಂದ, ಏನ್ ಅಡ್ಡಿಲ್ಲ, ನಿನ್ನ ಇಚ್ಛೆ ಇದೆ ಅಂದ್ರೆ 18 ಪುರಾಣಗಳ ಸಾರವನ್ನು ಒಂದೇ ಪದ್ಯ ನಾನು ಬರೀತೀನಿ ಅಂತ ಹೇಳಿದ. ಅಷ್ಟಾದಶ ಪುರಾಣಾನ ಸಾರೋ ವ್ಯಾಸೇನ ಕೀರ್ತಿತಃ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ. 18 ಪುರಾಣಗಳಲ್ಲಿ ಚರಿತ್ರೆ ಬಹಳ ಇರಬಹುದು, ಆದ್ರೆ ಎಲ್ಲ ಪುರಾಣಗಳಲ್ಲಿ ಹೇಳ್ತಕ್ಕಂಥ ಮಾತು ಒಂದೇ. ಏನಪ್ಪಾ ಅಂದ್ರೆ, ಮನುಷ್ಯ ಹೇಗೆ ಬದುಕಬೇಕನ್ನುವಂತಹದ್ದನ್ನು ನಾನು ಹೇಳಿದ್ದೇನೆ. ಮತ್ತೆ ಹ್ಯಾಕ್ ಬದುಕಬೇಕು ಅಂತ ಕೇಳಿದ್ರೆ, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡ್ತಾ ಮಾಡ್ತಾ ಬದುಕಬೇಕು, ಅದಕ್ಕೆ ಬದುಕು ಅಂತ ಕರೀತಾರೆ, ಅದಕ್ಕೆ ಪುಣ್ಯ ಅಂತ ಕರೀತಾರೆ. ಯಾರು ಇನ್ನೊಬ್ಬರಿಗೆ ಪೀಡೆ ಕೊಡ್ತಾ ಕೊಡ್ತಾ ಸಾಯ್ತರ ಹೋಗೋ ಕಾಲಕ್ಕೆ ಪಾಪವನ್ನ ತೆಗೆದುಕೊಂಡು ಹೋಗ್ತಾರೆ. ಅದಕ್ಕೆ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನ. ಇದು 18 ಪುರಾಣಗಳ ಸಾರ ಅನ್ನುವಂಥ ಮಾತನ್ನ ವ್ಯಾಸ ಹೇಳಿದ ಹಾಗೆ ನಾವು ನಿಮ್ಮೂರಿನ ಲಿಂಗೈಕ್ಯ ಗಂಗಾಧರ ಶಿವಾಚಾರ್ಯ ಸ್ವಾಮಿ ಹೇಳಿದ್ವಿ. 18 ಪುರಾಣದಲ್ಲಿ ಅನಂತ ದೇವಾನುದೇವತೆಗಳ ಚರಿತ್ರೆಯನ್ನು ಒಂದು ಶ್ಲೋಕದಲ್ಲಿ ವ್ಯಾಸ ಹೇಳ್ತಾನಂದ್ರೆ, ನೀವು ಕಾಶಿಯ ಘನ ವಿದ್ವಾಂಸರು, ಆಶು ಕವಿಗಳು. ಇವತ್ತು ಹೇಳಿದ್ರೆ ಸಂಜೆಗೆ ಪುರಾಣ ಬರೆದು ಕೊಡ್ತಾ ಇದ್ರು ಅವರು, ಅಷ್ಟು ತೀಕ್ಷ್ಣ ಮತಿಯವರದು. ಅದಕ್ಕೆ ಎಲ್ಲರ ಚರಿತ್ರೆಯನ್ನ ಸಂಕ್ಷೇಪವಾಗಿ ಕಾಶಿಪೀಠ ಪರಂಪರಾ ಪುರಾಣ ಅಂತ ಬರ್ರಿ ಅಂತ ಹೇಳಿದ್ವಿ. ಬಹಳ ಶೀಘ್ರಗತಿಯಲ್ಲಿ ಆ ಪುರಾಣವನ್ನು ಬರೆದುಕೊಟ್ರು. ಬಹುತೇಕ ಒಂದೇ ಪುರಾಣದಲ್ಲಿ ಪರಂಪರಾ ಬರೆದಿರ್ತಕ್ಕಂಥ ಕವಿ ಅಂದ್ರೆ ಗಂಗಾಧರ ಶಿವಾಚಾರ್ಯ ಒಬ್ಬರೇ. ಅಂಥ ವಿದ್ವತ್ತಿನ ಪರಂಪರೆಯ ಮಠ ಇದು. ಜೊತೆಗೆ ತಪಸ್ವಿ ಪರಂಪರೆಯ ಮಠ. ಈ ಮಠದ ಮೂಲ ಪುರುಷ ಜಡೆ ಶಿವಯೋಗಿಗಳು ಕೂಡ ಈ ಊರಿನ ಪ್ರತಿಷ್ಠಾಪನೆಗೆ ಅವರೇ ಮೂಲ ಅಂದ್ರೂ ಕೂಡ ಚಿಂತೆ ಇಲ್ಲ. ಹೀಗೆ ವಿದ್ವತ್ತಿನ ಹಾಗೂ ತಪಸ್ಸಿನ ಪರಂಪರೆಯನ್ನು ಹೊಂದಿರತಕ್ಕಂತಹ ಈ ಜಡೆ ಮಠ, ಜಡೆ ಮಠದ ಪಟ್ಟಾಭಿಷೇಕ ಆಗಿರಬಹುದು, ಆದ್ರೆ ಮಹೇಶ್ವರ ದೇವರಂತ ಪಟ್ಟಾಧಿಕಾರಿ ಹಿಂದೆ ಎಂದು ನೀವು ನೋಡಲಿಕ್ಕಿಲ್ಲ. ಅಷ್ಟು ಚಂದ ನೀವೆಲ್ಲ ಮಾಡ್ತಾ ಇದ್ದೀರಿ. ನಮ್ಮ ಶಿರಕೋಳದ ಗುರುಸಿದ್ಧ ಶಿವಾಚಾರ್ಯ ಸ್ವಾಮಿಗಳವರು ಪುರಾಣ ಪ್ರವಚನಗಳ ಮೂಲಕ ನಿಮ್ಮ ನೆಟ್ಟಿ ಅಭಿಷಾರ ಅಂದ್ರೆ ನಿಮ್ಮ ನಿದ್ದೆ ಹತ್ತಲಾರ್ದಟ್ಟಿ ಎಬ್ಬಿಸ್ಬಿಟ್ಟಾರೆ. ನಿಮಗೆಲ್ಲ ನಿದ್ದೆ ಹತ್ತಂಗಿಲ್ಲ ನಿಮಗೆಲ್ಲ, ಅಷ್ಟು ಧರ್ಮದಲ್ಲಿ ಜಾಗೃತರನ್ನಾಗಿ ಮಾಡಿದ್ದಾರೆ. ನೀವು ಜಾಗೃತರಾಗಿರ ಅನ್ನೋದಕ್ಕೆ ಏನು ಗುರುತು ಅಂದ್ರೆ ಸ್ವಾಮಿಗಳ ಎರಡು ಕೈಗಳೇ ಅದಕ್ಕೆ ಸಾಕ್ಷಿ.
ಎಲ್ಲಾ ಹೆಣ್ಮಕ್ಳು ಬೆಳ್ಳಿ ಕಡಗ ಮಾಡಿ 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 ಸ್ವಾಮಿ ಹಾಕ್ಬಿಟ್ರು. ನಾವಂದ್ವಿ ಸ್ವಾಮಿಗಳ ದೇವರು ಎರಡ ಕೈ ಯಾಕೆ ಕೊಟ್ಟ? ಕೊಡೋ ಹೆಣ್ಮಕ್ಳ ಕೈ ಬಹಳ ಅದ, ಅವರು ಎರಡ ಕೈ ಅದಾವ. ಅಂತೂ ದಾತೃತ್ವದೊಳಗ ಮೊರಬ ಏನು ಹಿಂದಿಲ್ಲ ಅನ್ನುವಂಥದ್ದನ್ನು ನೀವೆಲ್ಲ ತೋರಿಸಿಕೊಟ್ಟಿದ್ದೀರಿ. ಅದಕ್ಕೆ ಕಲಿಯುಗದೊಳಗ ದಾನಮೇಕಂ ಕಲಯುಗ ಅಂತ ಹೇಳ್ತಾರೆ. ಈ ಕಾರ್ಯಕ್ರಮ ಮಾಡ್ಬೇಕನ್ನುವಂಥ ದೃಷ್ಟಿಯಿಂದ ನಮಗ ಸಾನ್ನಿಧ್ಯಕ್ಕೆ ಬಂದಾಗ ಶುಭಸ್ಯ ಶೀಘ್ರಂ ಅಂತ ಒಂದು ಮಾತು ಹೇಳಿದವರು. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಟೈಮ್ ಹಿಂದೆ ಮುಂದೆ ನೋಡ್ಬೇಡ್ರಿ, ಬೇಗನೆ ಮಾಡಿಬಿಡ್ರಿ. ಮುಂದೆ ಹೊಸ ವರ್ಷ ಯುಗಾದಿ ಪ್ರತಿಪದ ಬರ್ತದ, ಅದು 3.5 ಮುಹೂರ್ತ ಅಂತ ಇರ್ತದ. ಅದಕ್ಕೆ ಹೊಸ ವರ್ಷಕ್ಕೆ ಹೊಸ ಗುರು ಪೀಠಾಚಾರ ಆಗಲಿ ಪಟ್ಟಾಭಿಷೇಕ ಮಾಡ್ಕೊಳ್ತಕ್ಕಂಥ ಮಾತು ಹೇಳಿದಾಗ ಹೆಂಗಾಗ್ತದೋ ಹೆಂಗಿಲ್ಲ ಅನ್ನೋದು ಚಿಂತೆ ಮಾಡ್ತಾ ಇದ್ದ. ಪರಂತು ನಿಮ್ಮೆಲ್ಲರ ಉತ್ಸಾಹ ಭಕ್ತಿ ನೋಡಿ ಎಲ್ಲಾ ಚಿಂತೆ ಮಾಯಾಗಿದೆ. ಇವತ್ತು ಬೇಕಾದಷ್ಟು ಕಾರ್ಯಕ್ರಮಕ್ಕೆ ಸಾಕಾಗುವಷ್ಟೆಲ್ಲ ಅನ್ನ ಧಾನ್ಯ ಎಲ್ಲವೂ ಕೂಡ ಪ್ರಾಪ್ತವಾಗಿದೆ. ಜಗತ್ತಿನವರು ಕೂಡ ಒಂದ್ ದಿವಸ ಅಡ್ವಾನ್ಸ್ ನಿಮ್ಮೂರಿಗೆ ಬಂದಾರ. ನಿಮ್ಮ ನೋಡ್ಬೇಕು, ನಿಮ್ ಭಕ್ತಿ ನೋಡ್ಬೇಕಂತ ತಿಳ್ಕೊಂಡು ಇವತ್ ಬರೋರು ನಿನ್ನೆ ಬಂದ್ಬಿಟ್ಟಿದ್ರು. ಇವತ್ತು ಸಾಯಂಕಾಲದ ಜಗದ್ರವರ ಸಾರೋಟ ಮಹೋತ್ಸವ ಎರಡು ಕಣ್ಣಿಗೆ ತೃಪ್ತಿ ಆಗಲಾರ್ದಷ್ಟು ನೀವೆಲ್ಲ ಸಂತೋಷದಿಂದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಿಜವಾಗಿಯೂ ಕೂಡ ಎಲ್ಲಾ ಊರಾಗ ದೇವರ ಜಾತ್ರೆ ನಡೀತಿರ್ತಾವ. ಹನುಮಪ್ಪನ ಜಾತ್ರೆ ನಡೀತಾವ, ದುರ್ಗವನ ಜಾತ್ರೆ ನಡೀತಾವ, ದ್ಯಾಮವ್ವನ ಜಾತ್ರೆ ನಡೀತಾವ, ವೀರಭದ್ರನ ಜಾತ್ರೆ ನಡೀತಿರ್ತದ. ಆದ್ರೆ ಮೊರಬ ಗ್ರಾಮದೊಳಗ ದೊಡ್ಡ ಗುರುವಿನ ಜಾತ್ರೆ ನೀವೆಲ್ಲ ಮಾಡ್ತಿರಲ್ಲ, ಇದಕ್ಕಿಂತ ದೊಡ್ಡ ಜಾತ್ರೆ ಬೇರೆ ಯಾವುದು ಇಲ್ಲ. ಪಾರ್ವತಿ ಶಿವನಿಗೊಂದು ಮಾತು ಕೇಳಿಲ್ಲಂತ, ಪರಮಾತ್ಮ ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡವರು ಯಾರು ಅಂತ. ಬಹುತೇಕ ಆಕಿ ವಿಚಾರ ಮಾಡಿದ್ಲು, ಶಿವ ನಾನೇ ದೊಡ್ಡವ ಅಂತ ಹೇಳ್ತಾನೆ, ಯಾಕೆ ಅವನಿಗಿಂತ ದೊಡ್ಡವರು ಯಾರು ಇಲ್ಲ ಇಲ್ಲ, ಅವ ಮಹಾದೇವ ಅದಾನೆ.
ಆದ್ರೆ ಶಿವ ಒಂದು ಕ್ಷಣ ವಿಚಾರ ಮಾಡಿ ಹೇಳಿದಂತೆ, ನಗುರೋರಧಿಕಂ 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 ಶಿವಶಾಸನತಃ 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 ಅನ್ನುವಂಥ ಮಾತು ಹೇಳ್ತಾರೆ. ಪಾರ್ವತಿ, ಜಗತ್ತಿನಲ್ಲಿ ಗುರುವಿಗಿಂತ ದೊಡ್ಡವರು ಯಾರೂ ಕೂಡ ಇಲ್ಲ. ಗುರು ನನಗಿಂತಲೂ ದೊಡ್ಡವನ್ನುವಂಥ ಮಾತನ್ನು ಹೇಳ್ತಾರ. ನಾನು ಜಗದೆಲ್ಲ ತುಂಬಿರುವಂಥ ನನ್ನನ್ನ ಭಕ್ತರಿಗೆ ಪೂಜೆ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಎಲ್ಲಕ್ಕಿಂತ ನನ್ನನ್ನ ಸಣ್ಣವನನ್ನ ಮಾಡಿ ಎಲ್ಲರಿಗೂ ಕೊಡ್ತಕ್ಕಂಥ ದೊಡ್ಡ ಶಕ್ತಿ ಗುರುವಿಗಿದೆ ಅನ್ನುವಂಥ ಮಾತು ಹೇಳ್ತಾರೆ. ಇವತ್ತು ಪ್ರಾತಃ ಕಾಲಕ್ಕೆ ನೀವೆಲ್ಲ ದೀಕ್ಷಾ ಕಾರ್ಯಕ್ರಮ ಮಾಡಿಕೊಂಡ್ರಿ, ಬಹುತೇಕ ಎಲ್ಲಾರು ಕೊಳ್ಳ ಲಿಂಗ ಅದಾವ ಅಂತ ಹಿಂಗೆ ವಿಶ್ವಾಸ ಮಾಡ್ತೇವೆ. ಇಲ್ಲದೇ ಇದ್ದವ್ರು ಅವಶ್ಯವಾಗಿ ಲಿಂಗ ದೀಕ್ಷಾ ಲಿಂಗ ಧಾರಣ ಮಾಡ್ಕೋಬೇಕು. ಯಾಕಂದ್ರೆ ಇಷ್ಟಲಿಂಗಕ್ಕಿಂತಲೂ ದೊಡ್ಡ ದೇವರು ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಬ್ರಹ್ಮ ವಿಷ್ಣುವಾದಯೋ ದೇವ ಮುನಯೋ ಗೌತಮಾದಯ ಧಾರಯಂತಿ ಸದಾಲಿಂಗಂ ಉತ್ತಮಾಂಗೆ ವಿಶೇಷತಃ. ಕೇವಲ ಮನುಷ್ಯರಷ್ಟೇ ಅಲ್ಲ, ಬ್ರಹ್ಮ ವಿಷ್ಣು ಮೊದಲಾದ ಎಲ್ಲಾ ದೇವತೆಗಳು, ಅಗಸ್ತ್ಯ ವ್ಯಾಸ ಮುಂತಾದ ಎಲ್ಲ ಮಹರ್ಷಿಗಳು ಕೂಡ ಗುರುಗಳಿಂದ ಲಿಂಗವನ್ನು ಪಡ್ಕೊಂಡು ತಮ್ಮ ಮಸ್ತಕದ ಮೇಲೆ ಧರಿಸಿಕೊಂಡಾರ. ಎಲ್ಲಾ ದೇವತೆಗಳು ತಮ್ಮ ಮಸ್ತಕದ ಮೇಲೆ ಯಾವ ದೇವರನ್ನ ಧರಿಸಿಕೊಂಡಾರೋ ಆ ದೇವರು ನಿಮ್ಮ ಕೊಳ್ಳಾಗ ಬರ್ತಾನಂದ್ರೆ ನಿಮಗಿಂತ ಭಾಗ್ಯಶಾಲಿ ಮತ್ತೊಬ್ರು ಯಾರು ಕೊಡಿಲ್ಲ ಅಂತ ಕರೆಸ್ಕೊಂತ. ಅದಕ್ಕೆ ಸಿದ್ಧಾಂತ ಶಿಖಾಮಣಿಯೊಳಗ ಒಂದು ಸ್ಥಳ ಬರ್ತದೆ, ಅದಕ್ಕೆ ತ್ರಿವಿಧ ಸಂಪತ್ತಿ ಸ್ಥಳ ಅಂತ ಕರೀತಾರೆ. ಅಂದ್ರೆ ಮೂರು ಪ್ರಕಾರವಾದ ಸಂಪತ್ತುಳ್ಳಂಥವ್ರು ವೀರಶೈವರು. ಬಹುತೇಕ ವೀರಶೈವರಷ್ಟು ಶ್ರೀಮಂತರು ಮತ್ತೆ ಯಾರಿಲ್ಲ ಅನ್ನುವಂಥ ಮಾತು ಶಾಸ್ತ್ರ ಹೇಳ್ತದೆ. ಏನು ಸಂಪತ್ತು ಅಂತ ಕೇಳಿದ್ದಾದ್ರೆ ಹೊಲ ಮನೆ ಸಂಪತ್ತಲ್ಲ. ಹೊಲ ಮನೆ ಸಂಪತ್ತು ಒಂದ್ ಕಡೆ ಇರ್ಬೋದು, ಒಂದ್ ಕಡೆ ಇಲ್ದಂಗ ಆಗ್ಬೋದು. ಬೇಡ, ಬೇಕಾದಷ್ಟು ಹೊಲ ಸಂಪತ್ತಿದ್ದಂತ ವ್ಯಕ್ತಿನೂ ಕೂಡ ಪ್ರಾಣ ಬಿಟ್ಟು ಹೋಗೋ ಕಾಲಕ್ಕೆ ಏನು ವಯಂಗಿಲ್ಲ, ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಹೋಗೋ ಕಾಲಕ್ಕೆ ಎಲ್ಲ ಸಂಪತ್ತು ಇಲ್ಲೇ ಉಳಿತದೆ. ಆದ್ರೆ ನಮ್ಮ ಜೊತೆಗೆ ಬರುವಂತ ಸಂಪತ್ತು ಯಾವ್ದಪ್ಪ ಅಂದ್ರೆ ಮೊದಲನೇ ಸಂಪತ್ತು ಗುರು.
ಗುರು ಸಿಗುವುದೊಂದು ದುರ್ಲಭ, ಸಿಕ್ಕರೆ ನಮಗೆ ಬಹುಲಾಭ ಅಂತ ಹೇಳ್ತಾರೆ. ಗುರುವನ್ನ ಪಡ್ಕೊಳ್ಳೋದು ಒಂದು ದೊಡ್ಡ ಸಂಪತ್ತನ್ನು ಪಡ್ಕೊಂಡಂಗ. ಎರಡನೇ ಸಂಪತ್ತು ಲಿಂಗ ಅಂತ ಹೇಳ್ತಾರೆ. ಲಿಂಗಂ ವೈ ಧನಂ. ಕೌಶೀತಿಕಿ ಉಪನಿಷತ್ತಿನೊಳಗ ನೀವು ಧರಿಸುವಂತ ಏನ್ ಲಿಂಗ ಅದಕ್ಕೆ ಧನ ಅಂತ ಕರೆದಾರ. ಅಂದ್ರೆ ಬಹಳ ದೊಡ್ಡ ಸಂಪತ್ತು. ಎಂಥ ಸಂಪತ್ತು ಅಂದ್ರೆ ನೀವು ಹುಟ್ಟಿ ಬರೋ ಕಾಲಕ್ಕೆ ಅದನ್ನ ಜೊತೆಗೆ ತಗೊಂಡು ಬಂದಿರ್ತೀರಿ, ಹೋಗೋ ಕಾಲಕ್ಕೆ ನಿಮ್ಮ ಜೊತೆಗೆ ಬರುವಂತ ಸಂಪತ್ತು. ಈ ಕಡೆ ನಿಮ್ಮೂರಲ್ಲಿ ಹೆಣ್ಣು ಮಕ್ಕಳು 8 ತಿಂಗಳ ಗರ್ಭಿಣಿಯರಾಗಿದ್ರೆ ಹೊಟ್ಟಿಗೆ ಲಿಂಗ ಕಟ್ಟುವಂತ ಪರಂಪರೆ ಐತ್ ನಮ್ಮಲ್ಲಿ. ನಿಮ್ಮೂರಾಗ ಐತೆ ಎಲ್ಲ ಗೊತ್ತ, ಯಾಕಂದ್ರೆ ಜಡೆ ಮಠ ಐತಂದ್ರೆ ಇರ್ಲಿಕ್ಕೆ ಬೇಕು. ಅಂದ್ರೆ ನೀವು ಹುಟ್ಟೋಕ್ಕಿಂತ ಮೊದಲು ನಿಮಗೆ ಲಿಂಗ ಬಂದಿರ್ತದ. ಹುಟ್ಟಿದ 8ನೇ ವರ್ಷಕ್ಕೆ ವಿಧಿವತ್ತಾಗಿ ದೀಕ್ಷಾ ಸಮಾರಂಭ ಮಾಡಿಕೊಡ್ತಾರೆ. ಆ ಲಿಂಗವನ್ನ ಇಡೀ ಜೀವನೋದ್ದಕ್ಕೂ ಪೂಜೆ ಮಾಡ್ತಾ ಕೊನೆಗೆ ಹೋಗೋ ಕಾಲಕ್ಕೆ ನಿಮ್ ಜೊತೆ ಬರುವಂತ ಲಿಂಗ ಒಂದೇ. ನಿಮ್ಗೆ ಉಪದೇಶ ಮಾಡ್ತಕ್ಕಂಥ ಜಂಗಮ ಮೂರ್ತಿ. ಹೀಗೆ ಯಾರು ಗುರು ಲಿಂಗ ಜಂಗಮರನ್ನ ಪಡ್ಕೊಂಡಿರ್ತಾರೆ ಅವರಷ್ಟು ಶ್ರೀಮಂತರು ಜಗತ್ತಿನಲ್ಲಿ ಇನ್ನೊಬ್ರು ಯಾರು ಇಲ್ಲ ಅನ್ನುವಂತ ಮಾತು ಹೇಳ್ತಾರೆ. ಅಂತಹ ಶ್ರೇಷ್ಠವಾದ ಲಿಂಗವನ್ನ ಬಸವಣ್ಣವ್ರು ಹೇಳಿದಂತೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಶ್ರೀಗಿರಿಯ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಲಿಂಗವೇ ಎಲ್ಲ ಕರಸ್ಥಲಕ್ಕೆ ಬಂದು ಚುಳುಕಾದರಯ್ಯ ಅಂತ ಹೇಳ್ತಾರೆ. ನಿಮ್ಮ ಕೈಯಾಗಿರ್ತಕ್ಕಂಥ ಲಿಂಗ ಅಂದ್ರೆ ಸಣ್ಣದಲ್ಲ ಅದು. ಅದರ ಪಾದ ಎಷ್ಟು ಕೆಳಗ ಅಂದ್ರೆ ಪಾತಾಳಕ್ಕಿಂತಲೂ ಕೆಳಗ ಪಾದ, ಕೈಲಾಸಕ್ಕಿಂತಲೂ ಮೇಲಿರ್ತಕ್ಕಂಥ ಮಸ್ತಕ ಅದು. ಹೀಗೆ ಜಗತ್ತಿನ ತುಂಬೆಲ್ಲ ವ್ಯಾಪಿಸಿರುವಂತಹ ಆಗಮ್ಯ ಅಗೋಚರವಾದ ಲಿಂಗವನ್ನ ಗುರುವಾಗಿರ್ತಕ್ಕಂಥ ಸಣ್ಣದನ್ನಾಗಿ ನಿಮ್ಮ ಕೈ ಕೊಡ್ತಾನಂದ್ರೆ ಮತ್ತೆ ದೇವರು ದೊಡ್ಡವನೇ ಗುರು ದೊಡ್ಡವನ ತಕ್ಕ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತ ಶ್ರೇಷ್ಠವಾದ ತ್ರಿವಿಧ ಸಂಪತ್ತಿಯನ್ನು ಪಡೆದುಕೊಳ್ತಕ್ಕಂಥ ಅನೇಕ ಜನರು ಈ ಗ್ರಾಮದಲ್ಲಿ ವಾಸವಾಗಿದ್ದೀರಿ. ಈ ಗ್ರಾಮದ ನೀವೆಲ್ಲರೂ ಕೂಡ ಜಡೆ ಮಠದ ಶಿಷ್ಯರಾಗಿರುವುದರಿಂದ ನೀವೆಲ್ಲರೂ ಕಾಶಿಪೀಠದ ಪರಮ ಶಿಷ್ಯರ ಅಂತ ತಿಳ್ಕೊಂಡು ಜಗದ್ಗುರು ಒಂದ್ ದಿವಸ ಅಡ್ವಾನ್ಸ್ ನಿಮ್ಮೂರಿಗೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ಮಹೇಶ್ವರ ದೇವರು ನಾಳೆಗೆ ಮಹೇಶ್ವರ ಶಿವಾಚಾರ್ಯರಾಗಿ ಪಟ್ಟಬಂಧನ ದಂಡ ಕಮಂಡಲ ಧರಿಸಿಕೊಂಡು ಗುರುವಾಗಿ ಪರಿವರ್ತನೆ ಹೊಂದ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ತಿಳಿಸಿ, ನಾಳೆಗೆ ಪಟ್ಟಾಭಿಷೇಕದ ನಂತರವೂ ಕೂಡ ಆಶೀರ್ವಚನ ಅನ್ನುವಂಥದ್ದು ಇರೋದ್ರಿಂದ ಹೆಚ್ಚಿಗೆ ಏನನ್ನು ಹೇಳಲಾರದೆ ಕಾಶಿಪೀಠದ ಶಾಖಾ ಮಠ ಮೊರಬ ಗ್ರಾಮದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಇರೋದ್ರಿಂದ ಹೆಂಗೆ ಎಲ್ಲ ಊರಾಗ ಒಂದೊಂದು ಮಠದ ಜಾತ್ರೆ ಇರ್ತವೆ, ಹಾಗ ಜಡೆ ಮಠದ ಜಾತ್ರೆ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಈ ಮಠದ ಮೂಲ ಪುರುಷ ಅಂದ್ರೆ ಜಗದ್ಗುರು ವಿಶ್ವಾರಾಧ್ಯರು. ಆ ವಿಶ್ವಾರಾಧ್ಯರ ಪ್ರಕಟವಾಗಿರ್ತಕ್ಕಂಥ ದಿವಸ ಅಂದ್ರೆ ಮಹಾಶಿವರಾತ್ರಿ ದಿವಸ. ಅದಕ್ಕೆ ವಿಶ್ವಾರಾಧ್ಯರ ಜಯಂತಿ ಜಾತ್ರಾ ಮಹೋತ್ಸವನ್ನ ನೀವೆಲ್ಲ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಮಾಡ್ಬೇಕನ್ನುವಂತ ಮಾತನ್ನು ಕೂಡ ತಿಳಿಸ್ತಾ ಇವತ್ತು ಈ ಸಮಾರಂಭ ಅತ್ಯಂತ ಸರ್ವಾಂಗ ಸುಂದರವಾಗಿ ನೆರವೇರಿದೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಯುವಕರು, ನೀವೆಲ್ಲ ತಾಯಂದಿರು, ಊರಿನ ಎಲ್ಲಾ ವರ್ಗದ ಎಲ್ಲಾ ಓಣಿ ಹಿರಿಯರು ಕೂಡ ಅತ್ಯಂತ ಶ್ರದ್ಧೆಯಿಂದ ಸೇವೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಮಂಗಲ ಆಶೀರ್ವಾದವನ್ನು ತಿಳಿಸ್ತಾ ಇವತ್ತಿನ ಸಂಕ್ಷಿಪ್ತವಾದ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ನಮಸ್ಕಾರ.